ನಮಸ್ಕಾರ ವೀಕ್ಷಕರೇ. ಪ್ರಜ್ಞಾವಂತ ತಂದೆ ತಾಯಿಗಳು ತಮ್ಮ ಮಕ್ಕಳಿಗೆ ಹೇಳಲೇಬೇಕಾದ ದಿವ್ಯ ನುಡಿಗಳು. ಹಣವನ್ನು, ಕಾಲವನ್ನು, ಬುದ್ಧಿಯನ್ನು, ಇಂದ್ರಿಯಗಳನ್ನು, ಮನಸ್ಸನ್ನು ಇವು ಐದನ್ನು ವಿವೇಕಭರಿತವಾಗಿ ಬಳಸಬೇಕು. ಪ್ರತಿ ಬಾರಿಯೂ ಇವುಗಳನ್ನು ಬಳಸುವಾಗ ವಿವೇಕ ಜೊತೆಯಲ್ಲಿದ್ದರೆ ಇವುಗಳಿಂದ ಅಪಾರವಾದ ಉತ್ತಮ ಪ್ರತಿಫಲ ಅಂತೂ ಸಿಕ್ಕೇ ಸಿಗುತ್ತೆ. ಇವುಗಳನ್ನು ವಿವೇಕವಿಲ್ಲದೆ ಬಳಸಿದರೆ ಇವುಗಳು ವ್ಯರ್ಥವಾಗಿ ಹೋಗೋದಂತೂ ನಿಜ. ಹಾಗೆಯೇ ನಾವು ಇವುಗಳನ್ನ ಮೂರು ವಿಧವಾಗಿ ಬಳಸ್ಬೋದು: ಒಳ್ಳೆಯದಾಗಿ, ಕೆಟ್ಟದಾಗಿ ಹಾಗೂ ವ್ಯರ್ಥವಾಗಿ. ಇವುಗಳನ್ನು ಒಳ್ಳೆಯದಾಗಿ ಬಳಸಿದರೆ ಒಳ್ಳೆಯ ಫಲ ದೊರೆಯುವುದರ ಜೊತೆಗೆ ಇವುಗಳ ಶಕ್ತಿ ಕೂಡ ಇನ್ನಷ್ಟು ಅಭಿವೃದ್ಧಿಯಾಗುತ್ತದೆ. ಕೆಟ್ಟದಾಗಿ ಬಳಸಿದರೆ ಕೆಟ್ಟ ಫಲ ಪ್ರಾಪ್ತವಾಗುವುದರ ಜೊತೆಗೆ ಇವುಗಳು ತಮ್ಮ ಶಕ್ತಿಯನ್ನು ಕಳೆದುಕೊಳ್ತವೆ. ಇನ್ನು ಇವುಗಳನ್ನು ವ್ಯರ್ಥವಾಗಿ ಬಳಸಿದರೆ ಮತ್ತೆ ಇವುಗಳು ನಮಗೆ ಸಿಗೋದೇ ಇಲ್ಲ. ಇನ್ನು ನಾವು ಬಳಸದೆ ಕೇವಲ ಸುಮ್ಮನಿದ್ರೆ ಇವುಗಳು ಮಂಜಿನ ಗಡ್ಡೆಯಂತ ಕರಗಿ ಹೋಗೋದಂತೂ ಸತ್ಯ. ಆದ್ದರಿಂದ ಇವುಗಳನ್ನ ಎಷ್ಟು ವಿವೇಕಯುಕ್ತವಾಗಿ ಬಳಸ್ತೀವೋ ಅಷ್ಟು ಹೆಚ್ಚಿನ ಲಾಭವನ್ನು ಪಡೆದುಕೊಳ್ತೇವೆ. ಇನ್ನು ಯಾವುದೇ ಕಷ್ಟಕರ ಕಾರ್ಯಗಳನ್ನ ಸುಲಭವಾಗಿ ಸಾಧಿಸಿ ಗೆಲುವನ್ನು ಪಡೆದುಕೊಳ್ಳುವ ಮಾರ್ಗಗಳು ಅಂದರೆ, ಮೊದಲು ಯಾವುದೇ ಕಾರ್ಯವನ್ನು ಪ್ರಾರಂಭಿಸಿದಾಗ ಸ್ವಲ್ಪ ಸ್ವಲ್ಪವಾಗಿ ಮಾಡುತ್ತೀರಿ, ನಂತರ ಸತತವಾಗಿ ಮಾಡಿ, ಆ ಕೆಲಸದ ಮೇಲೆ ಆಸೆಯನ್ನು ಬೆಳೆಸ್ಕೊಳ್ಳಿ, ಅದನ್ನು ಇಷ್ಟಪಟ್ಟು ಮಾಡ್ತಾ ಇದ್ದರೆ ಕಷ್ಟನೂ ಮಾಯವಾಗುತ್ತೆ, ಹಾಗೆ ಕೆಲಸ ಕೂಡ ಸುಲಭವಾಗುತ್ತೆ. ಮತ್ತು ಏನೇ ಆದರೂ ಶಾಂತಿ ಸಹನೆಯಿಂದ ಇರಬೇಕು. ಕಷ್ಟ, ನಷ್ಟ, ಅಪಜಯ, ಅವಮಾನಗಳನ್ನ ಗುಟ್ಟಾಗಿ ಗುಣಪಾಠವನ್ನಾಗಿ ಮಾಡಿಕೊಳ್ಬೇಕು. ಮುಂದಾಲೋಚನೆ ತುಂಬಿರಬೇಕು. ಪ್ರತಿಯೊಂದು ಸಣ್ಣ ಪುಟ್ಟ ಪ್ರಗತಿಯನ್ನು ಆಸ್ವಾದಿಸಬೇಕು. ಮಕ್ಕಳೇ, ಇಷ್ಟು ವಿಚಾರಗಳು ನಿಮ್ಮಲ್ಲಿ ಸಮೃದ್ಧಿಯಾಗಿದ್ದರೆ ಎಂತಹ ಕಷ್ಟಕರ ಕಾರ್ಯಗಳನ್ನಾದರೂ ಅತಿ ಸುಲಭವಾಗಿ ಮಾಡಬಹುದು, ದಿಗ್ವಿಜಯವನ್ನು ಪಡೆದುಕೊಳ್ಬಹುದು. ವೀಕ್ಷಕರೇ, ನನ್ನ ಈ ಮಾಹಿತಿ ನಿಮಗೆ ಇಷ್ಟವಾದರೆ ದಯವಿಟ್ಟು ಲೈಕ್, ಶೇರ್, ಕಮೆಂಟ್ ಮಾಡಿ, ಹಾಗೆಯೇ ಸಬ್ಸ್ಕ್ರೈಬ್ ಆಗೋದನ್ನು ಮರಿಬೇಡಿ. ಧನ್ಯವಾದಗಳು.